ಬಾ ಏನಲ್ಲ ಅಲ್ಪ ಸ್ವಲ್ಪ ತಿಳಿದವ್ರು ರಾಜಕಾರಣದಲ್ಲಿ ಹಾಗಾಗಿ ಏನಿವತ್ತಿನ ರಾಜ್ಯದ ಏನು ಪ್ರಮುಖ ಚರ್ಚಾ ವಿಚಾರ ಏನಿದೆ ಆ ಬಗ್ಗೆ ನೀವೆಲ್ಲ ಹೇಳ್ತಿರೋದು ನಿಜ ಆದರೆ ಏನು ತನಿಖಾ ಸಂಸ್ಥೆ ಏನು ಮಾಡಿದ್ದಾರೆ ಎಸ್ ಐ ಟಿ ಯಾವ ರೀತಿ ಅದು ಅದರ ತನಿಖೆ ದಾರಿ ಜಾಡು ಗೊತ್ತಾಗ್ತದೆ ಅವು ಹೋಗ್ತಾ ಇರ್ತಕ್ಕಂಥ ದಾರಿ ಅಥವಾ ಜಾಡು ಅಂತ ನಾವು ಕರಿತೇವೆ ಅದು ಸರಿಯಾದ ದಾರಿನಲ್ಲಿ ಹೋಗ್ತಾ ಇಲ್ಲ ಎರಡೂ ಕಡೆ ಈಗ ಯಾರೋ ಅಪರಾಧಿ ಮಾಡಿರ್ತಕ್ಕಂಥವನು ಏನು ನಿಜವಾಗ್ಲೂ ಮಾಡಿರೋದೇ ಆದರೆ ವಿದೇಶದಲ್ಲಿದ್ದಾನೆ ಅವನು ಹಾಗೆ ಅವನು ಹೀಗೆ ಎಲ್ಲ ಮಾತಾಡ್ತಾರೆ ಅದು ಮಾತಾಡೋದ್ರ ಬದಲು ಸರ್ಕಾರ ನಿಮ್ಮದೇ ಇದೆಯಲ್ಲ ನೀವೇ ತನಿಖಾ ಸಂಸ್ಥೆ ಮಾಡ್ತಿದ್ದೀರಲ್ಲ ಸೊ ಇಂಟರ್ಪೋಲ್ ಇದೆ ಮತ್ತೊಂದಿದೆ ಸಂಸ್ಥೆಗಳು ನಾನಾ ಸಂಸ್ಥೆಗಳಿದೆ ಅವ್ರು ಕರ್ತಾರಂಥ ವ್ಯವಸ್ಥೆಗೆ ಅಥವಾ ಅರೆಸ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಅಥವಾ ನೀವು ತನಿಖೆಯನ್ನು ಮಾಡೋವಂಥ ವ್ಯವಸ್ಥೆಗೆ ಆಮೇಲೆ ಮೊನ್ನೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಎಸ್ ಐ ಟಿನವರು ಸಂತ್ರಸ್ತೆಯರಿಗೆ ನೀವು ಯಾರು ಹೆದ್ರಬೇಕಾಗಿಲ್ಲ ಸರ್ಕಾರ ವಿಲ್ ಟೇಕ್ ಕೇರ್ ಆಫ್ ಇಟ್ ಅಂತೇಳಿ ಆ ಬಗ್ಗೆ ನೀವು ಯಾರು ಏನೂ ಮಾಡ್ತಾ ಇಲ್ಲ ಜೊತೆಗೆ ನಾನು ಹೇಳೋದೇನು ಅಂತಂದರೆ ಅಪರಾಧ ಮಾಡಿರ್ತಕ್ಕಂಥದ್ದು ಒಂದು ಸೈಡ್ ಆದರೆ ಅದನ್ನು ಹಂಚಿರ್ತಕ್ಕಂಥದ್ದು ಕೂಡ ಅದಕ್ಕಿಂತಲೂ ದೊಡ್ಡ ಅಪರಾಧ ಈ ಕಡೆ ನೀವು ಯಾರೂ ಗಮನ ಹರಿಸ್ತಾ ಇಲ್ಲ ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ ಎರಡೂ ಸೈಡ್ ಬೋತ್ ದಿ ಸೈಡ್ ವಿ ಯು ಹ್ಯಾವ್ ಟು ಎನ್ಕ್ವೈರ್ ಅಂತೇಳಿ ನೀವು ವಿಚಾರಣೆ ವಿಚಾರಣೆ ಅಂತೇಳಿ ಯಾವುದೋ ನಿಮಗೆ ಬಂದಿದ್ದನ್ನು ಬೇಕಾದವ್ರನ್ನ ಅರೆಸ್ಟ್ ಮಾಡೋದು ಬೇಡವಾದವ್ರನ್ನ ಬಿಡೋದು ಇದೆಲ್ಲ ಸರಿಯಾದಂಥದ್ದಲ್ಲ ಅದ್ರ ಜೊತೆಗೆ ನೀವು ಇಷ್ಟೆಲ್ಲ ನೀವೆಲ್ಲ ನಿಮ್ಗೆ ಬೇಕಾದಂಗೆ ಮಾಡಿಕೊಂಡು ನಿಮಗೆ ಬೇಕಾದಂಗೆ ಚ ತರ್ಕಕ್ಕೆ ಅವಕಾಶ ಕೊಡೋದ್ರ ಬದಲು ಸಿ ಬಿ ಐಗೊಳಿಸಿ ಅವ್ರು ಮಾಡ್ಕೋತಾರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವ್ರು ಹೇಳಿದ್ದಾರೆ ಗೊತ್ತಾಯ್ತಾ ಮೊನ್ನೆ ನಮ್ಮ ಕುಮಾರಣ್ಣವ್ರು ಹೇಳಿದ್ದಾರೆ ಹೌದು ನೀವು ಸಿ ಬಿ ಐ ಕೊಟ್ಬಿಡಿ ಅವ್ರು ಕರೆಕ್ಟಾಗಿ ನೋಡ್ಕೋತಾರೆ ನಿಮ್ಮಿಂದಲೂ ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡ್ತಾರೆ ಸರ್ಕಾರ ಸಂತ್ರಸ್ತೆಯವ್ರ ಬಗ್ಗೆ ಮಾತಾಡಿದ್ದೀರಾ ಹೊರತು ಆ ಬಗ್ಗೆ ಯಾರೂ ಏನು ಕ್ರಮನೇ ತೊಗೊಂಡಿಲ್ಲ ಏನು ಕ್ರಮ ತೊಗೊಂಡಿದ್ದೀರಿ ಆಮೇಲೆ ಏನು ಈ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ವಿಡಿಯೋಸು ಇದನ್ನೆಲ್ಲ ಅವ್ರಗಳ ಬಗ್ಗೆ ಅವರೇನಾದರೂ ಹಿಡಿಯೋದ್ರ ಬಗ್ಗೆ ಏನಾದರೂ ಕ್ರಮ ವಹಿಸಿದ್ದೀರೇನು ಮತ್ತು ಯಾಕೆ ವಹಿಸ್ತಿಲ್ಲ ಮತ್ತಿನ್ನೆಂಥ ತನಿಖೆ ನೀವು ಮಾಡ್ತಿರೋದು ನಿಮಗೆ ಬೇಕಾದವ್ರನ್ನ ಯಾರೋ ದೇವ್ರಾಜೆಗಳು ನೋಡ್ಕೋ ಅವ್ನ ಕಡೆ ಏನಾದರೂ ಇದ್ದರೆ ಅವನದನ್ನು ವಶಪಡಿಸ್ಕೊಳೋಕ್ಕೋಸ್ಕರನೋ ನೀವು ಬರೀ ಇದನ್ನೇ ಮಾಡ್ತಿದ್ದೀರಿ ಹೊರತು ಅವ್ನು ಕಾರ್ತಿಕ ಯಾಕೆ ಇದುವರೆಗೂ ನೀವು ಇದು ಮಾಡಿಲ್ಲ ಅವನೇ ತಾನೇ ಮೇಯ್ನ್ ಫಸ್ಟ್ ಪರ್ಸನ್ನು ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ ಸೊ ಹೀಗೆ ಭಾಳಷ್ಟು ನ್ಯೂನತೆಗಳು ಅದರಲ್ಲಿದೆ ಹಾಗಾಗಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಇದೇ ಸಂದರ್ಭದಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆ ಯಾವುದೋ ಜಾಡಿ ಹಿಡಿತಾ ಇದೆ ಯಾರನ್ನೂ ಮಿಸ್ಗೈಡ್ ಮಾಡ್ತಾ ಇದೆ ಯಾರನ್ನೂ ಸಂತೃಪ್ತಿ ಪಡಿಸ್ತಾ ಇದೆ ಹೇಳಿ ಭಾಳಷ್ಟು ಜನಕ್ಕೆ ಗೊತ್ತಾಗುತ್ತೆ ಅದರಲ್ಲಿ ಕಾಂಗ್ರೆಸ್ ಸು ಕಾಂಗ್ರೆಸ್ಗೆ ಸುಮ್ಮ ಸುಮ್ಮನೆ ಏನೋ ಶಿವಕುಮಾರ್ ಮೇಲೆ ಬಿತ್ತಕ್ಷಣೆ ಶಿವಕುಮಾರ್ ರಕ್ಷಣೆ ಮಾಡೋ ಥರ ನಾಲ್ಕು ಜನ ಡಿಫೆಂಡ್ ಮಾಡ್ಕೊಳಕ್ಕೆ ನಾಲ್ಕು ಜನ ಮಂತ್ರಿಗಳನ್ನೆಲ್ಲ ನೀವೆಲ್ಲ ಮಾಡ್ಕೋತಿದ್ದೀರಿ ನೆನ್ನೆ ಒಂದು ಅಲಿಗೇಷನ್ ಬಂತು ಶಿವಕುಮಾರ್ ಯಾರು ಇವನು ನಮ್ಮ ದೇವರಾಜೇಗೌಡರು ಅಡ್ವೊಕೇಟು ಐ ಆಮ್ ಆಲ್ಸೋ ಎನ್ ಅಡ್ವೊಕೇಟ್ ಏನೋ ಅವ್ರು ಹೇಳಿದ್ರು ನಾಲ್ಕು ಜನ ಮಂತ್ರಿಗಳನ್ನ ನೇಮಕ ಮಾಡಿದ್ದಾರೆ ಶಿವಕುಮಾರನ ಇದನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಹಾಗೆ ಹೇಗೆ ನಾನು ಆ ಥರ ಅಲಿಗೇಷನ್ ಮಾಡಲ್ಲ ನೀವು ನಿಮ್ಮ ವ್ಯವಸ್ಥೆಗಳನ್ನೇ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅದೇ ಮಂತ್ರಿಗಳ ಕೈಲಿ ಸ್ಟೇಟ್ಮೆಂಟ್ ಕೊಡಿಸ್ತೀರಿ ಮಂತ್ರಿಗಳು ಡಿಪೆಂಡ್ ಮಾಡೋದು ಏನದು ಅವ್ರ ಮಂತ್ರಿಗಳಿಗೆ ಅವ್ರವ್ರದೇ ಖಾತೆಗಳು ಬೇಕಾದಷ್ಟು ಕೆಲಸ ಇದೆ ಅಲ್ಲೇ ಕೆಲಸ ಮಾಡಿದ್ರೆ ಸಾಕಾಗಿದೆ ಯಾರನ್ನೂ ಡಿಫೆಂಡ್ ಮಾಡಿಕೊಂಡು ಯಾವ ದಾರಿಗೆ ತರ್ತಾ ಇದ್ದೀರಿ ಜನರನ್ನು ಯಾವ ರೀತಿ ನೀವೇ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ನೀವು ತುಂಬ ನೀವು ತನಿಖೆ ಮಾಡೋದಾದರೆ ಯಾಕೆ ಸರಿಯಾದ ಮಾಡ್ತಾ ಇಲ್ಲ ಯಾಕೆ ಸಿದ್ದರಾಮಯ್ಯನಿಗೆ ಆಡಳಿತ ನಡ್ಕೊಳ್ಳೋದು ನಡೆಸೋದನ್ನು ಹೇಳ್ಕೊಡ್ಬೇಕೇನು ಎಂಬತ್ತ ಮೂರರಿಂದ ಅವರು ಶಾಸಕರಾಗಿರ್ತಕ್ಕಂಥವ್ರು ಬೇಕಾದಷ್ಟು ಸರಿ ಮಂತ್ರಿಯಾಗಿರ್ತಕ್ಕಂಥವ್ರು ಹದಿಮೂರು ಸಹ ಹದಿನಾಲ್ಕು ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಗೊತ್ತಿದೆ ಎಲ್ಲ ಗೊತ್ತಿದೆ ಗೊತ್ತಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾಯಿಲ್ಲ ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತೀನಿ ಈ ಮೂಲಕ ಮತ್ತೊಮ್ಮೆ ನಾನು ಸರ್ಕಾರ ಮತ್ತು ಏನು ಸಂಬಂಧಪಟ್ಟವರು ಇದ್ದಾರೆ ನಾವು ತಕ್ಷಣ ನೀವು ವರ್ಗಾವಣೆ ಮಾಡಿ ಸಿ ಬಿ ಐಗೆ ಒಪ್ಪಿಸಿ ಸರಿಯಾದ ತನಿಖೆ ಜಾಡು ಹಿಡಿಯುತ್ತೆ ಶಿಕ್ಷೆ ಆಗಬೇಕಾದವ್ರಿಗೆ ಶಿಕ್ಷೆ ಆಗುತ್ತೆ ಅದು ಯಾರಾದರೂ ಆಗಲಿ ನಿನ್ನೆ ಸನ್ಮಾನ್ಯ ದೇವೇಗೌಡರು ನಿನ್ನೆ ತಾನೇ ಮೊದಲನೇ ಬಾರಿ ಬಾಯ್ಬಿಟ್ಟಿದ್ದಾರೆ ತಪ್ಪಿತಸ್ಥ ಯಾರೇ ಆದ್ರೂ ತಪ್ಪು ಮಾಡಿದ್ದವನಿಗೆ ಶಿಕ್ಷೆ ಆಗಲೇಬೇಕು ಆಗಲಿ ಅದರಂತೆ ಅದನ್ನು ಅದರಲ್ಲೂ ಸೇರಿಕೊಂಡಿರ್ತಕ್ಕಂಥವ್ರು ಅದನ್ನೆಲ್ಲ ಪ್ರಚಾರ ಮಾಡಿರ್ತಕ್ಕಂಥವ್ರು ಅವ್ರನ್ನೂ ಕೂಡ ಸೇರಿಸಿ ಶಿಕ್ಷೆ ಬೆಳೆ ಶಿಕ್ಷೆಗೊಳಪಡಿಸಿದ್ರೆ ನಾನು ಸಂತೋಷ ಪಡ್ತೀನಿ ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ ನಾನು ಕೂಡ ಅದೇ ಮಾತನ್ನು ಒತ್ತಿ ಹೇಳಕ್ಕೆ ತಯಾರಿದ್ದೀನಿ

ರಾಜಕೀಯವಾಗಿ ಮಲಿನಗೊಳಿಸಬೇಕು ಅಥವಾ ದೇವೇಗೌಡರ ಕುಟುಂಬನ ಮಲಿನಗೊಳಿಸ್ಬೇಕು ಅಥವಾ ಕುಮಾರಣ್ಣ ಬೆಳೆಯೋದನ್ನು ಮತ್ತೊಮ್ಮೆ ಅವಕಾಶ ಮುಖ್ಯಮಂತ್ರಿ ಆಗೋ ಅವಕಾಶವನ್ನು ಹಾಳು ಮಾಡ್ಕೊಳ್ಬೇಕು ನಾನೊಬ್ಬನೇ ಪಟ್ಟ ಪಟ್ಟಭದ್ರ ನಾಯಕನಾಗಬೇಕು ಅಂತೇಳೆಲ್ಲ ಜ್ಞಾನ ಇಟ್ಕೊಂಡು ಆ ಉದ್ದೇಶ ಇಟ್ಕೊಂಡು ನೀವೇನು ಮಾಡ್ತಿದ್ದೀರಿ ಇದರಲ್ಲಿ ಇದು ಶಿಕ್ಷೆಗೊಳ ಒಳ ಒಳಗಾಗ್ತಾ ಇರೋರು ಯಾರು ಅಂದರೆ ಸಂತ್ರಸ್ತೆಯರು ನೀವು ಬ್ಲರ್ ಮಾಡಿಲ್ಲ ಅವ್ರ ಮಕ್ಳುಗಳ ಗತಿ ಏನು ಅವ್ರು ಕಟ್ಕೊಂಡವ್ರ ಗತಿ ಏನು ಸಮಾಜದಲ್ಲಿ ಅವ್ರು ಯಾವ ರೀತಿ ಬದುಕಬೇಕಾಗತ್ತೆ ಅನ್ನೋದು ಏನಾದರೂ ಯೋಚನೆ ಮಾಡಿದ್ರೆ ಕ್ರಿಮಿನಲ್ ಮಾಡಿದವನು ಅವನೊಂಥರ ಅಪರಾಧಿ ಆದರೆ ನೀವು ಅವನಿಗಿತ್ಲೂ ದೊಡ್ಡ ಅಪರಾಧಿಗಳು ಯಾರು ಮಾಡಿದಾರೋ ಅವರು ಇಂಥವ್ರು ನಾನು ಹೇಳಕ್ಕೆ ಹೋಗಲ್ಲ ನೀವು ಸರಿಯಾಗಿ ತನಿಖೆ ಮಾಡಿದ್ರೆ ನೋಡಿ ಈಗ ಸಿ ಬಿ ಐ ಘೋಷಿಸಿದೆ ಅಂತ ಹೇಳಿದ್ನಲ್ಲ ಆ ಸಿ ಬಿ ಐಗೆ ಘೋಷಿಸಿದಾಗ ಯಾರೋ ನಮ್ಮ ಕುಮಾರಣ್ಣ ಹೇಳಿದ್ರು ತಿಮಿಂಗಲ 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 ದೀಚೆ ಬರುತ್ತೆ ಬೀದಿಲ್ವ